ಅಕ್ಟೋಬರ್ 3ಕ್ಕೆ ಈ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆಂಕರ್ ಅನುಶ್ರೀ ಮ್ಯಾಮ್ ಬಂದಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ.
ನಮಸ್ಕಾರ ಪುನೀತ ಕನ್ನಡಿಗರಿಗೆ ನಮಸ್ಕಾರ. ಈ ಕಡೆ ಸೂಪರಾ, ಸೂಪರ್ ಡೂಪರಾ? ಆ ಹುಡುಗರೆಲ್ಲ ನಾವೇನು ಕೇಳಬೇಕು? ಏನು ಹೇಳಿ ಬಂದ್ಬಿಟ್ರೆ ನಾವು ಹೇಳ್ಬೇಕಾ? It's okay, it's okay boys. ನನ್ಗೆ ಗೊತ್ತು ನೀವು ಇಲ್ಲಿ ಬಂದಿರೋದೇ ಆ ಕಡೆ ಈ ಕಡೆ ಬಟರ್ಫ್ಲೈಸ್ ಎಲ್ಲ ಹೋಗೋದು ನೋಡಿಕೊಂಡು, ಹಂಗೆ ಸೆಲ್ಫಿ ತಗೊಂಡು. ಸರ್, ಬಾಯ್ಸ್ ಅಂದರೆ ನೀವು ಸೌಂಡ್ ಮಾಡ್ಬೇಕು ತಾನೆ? ಅವ್ರ ಪ್ರಕಾರ ಅವ್ರು ಇನ್ನೂ 16 ಇಯರ್ಸು, ಬಟ್ ಕೆಲಸದಲ್ಲಿ ನಿಜವಾಗ್ಲೂ ಅಷ್ಟೇ. ಹಾಂ sir, I like what you wearing, sir. I really love that colour. Thank you so much. ಮೊದಲನೇದಾಗಿ ತಮ್ಮೆಲ್ಲರಿಗೂ ಆತ್ಮೀಯ.